ಪಂಜಾಬ್ ಮೊದಲ ಕ್ವಾಲಿಫೈಯರ್ ಮ್ಯಾಚ್ ಇಂದು ನಡೆಯುತ್ತೆ. ಎರಡ್ ಸಾವಿರದ ಹದಿನಾರರ ಬಳಿಕ ಮತ್ತೆ ಫೈನಲ್ಗೆ ಏರೋದಕ್ಕೆ ಆರ್ ಸಿ ಬಿ ಬಾಯ್ಸ್ ರೆಡಿಯಾಗಿ ನಿಂತಿದ್ದಾರೆ. ಕಿಂಗ್ ಕೊಹ್ಲಿ, ಜಿತೇಶ್ ಶರ್ಮಾ, ಫಿಸಾಲ್ಟ್ ಮೇಲೆ ಎಲ್ಲರ ಕಣ್ಣು ಬಿದ್ದಿದೆ. ಇಂದಿನ ಒಂದು ಪಂದ್ಯ ಒಂದು ರೋಚಕತೆಯಿಂದ ಕೂಡಿರುತ್ತೆ. ಇಂದಿನ ಪಂದ್ಯ ಗೆದ್ರೆ ನೇರವಾಗಿ ಫೈನಲ್ಗೆ ಲಗ್ಗೆ ಇಡುತ್ತೆ ರೆಡ್ ಆರ್ಮಿ. ಹದಿನಾಲ್ಕು ವರ್ಷದ ಬಳಿಕ ಟೇಬಲ್ ಟಾಪ್ ಆಗಿ ಡೈರೆಕ್ಟ್ ಆಗಿ ಫೈನಲ್ ಸೆಣಸಾಟಕ್ಕೆ ಮುಂದಾಗಿದೆ. ಇಂದು I P L ಹದಿನೆಂಟನೇ ಆವೃತ್ತಿಯ ಮೊದಲ ಕ್ವಾಲಿಫೈಯರ್ ಪಂದ್ಯ ಇದಾಗಿದೆ. ಪಂಜಾಬ್ ತವರು ನೆಲದಲ್ಲೇ ಮೊದಲ ಕ್ವಾಲಿಫೈಯರ್ ಪಂದ್ಯ ಆಡ್ತಾ ಇದ್ದಾರೆ. ಚಂಡೀಗಢದ ಮುಲಾನ್ಪುರ ಸ್ಟೇಡಿಯಂ ಅಲ್ಲಿ ಆರ್ ಸಿ ಬಿ ಹಾಗೂ ಪಿ ಬಿ ಕೆ ಎಸ್ ಸಮರ ಸಾರಲಿದೆ. ಕ್ವಾಲಿಫೈಯರ್ ಪಂದ್ಯದಲ್ಲಿ ಸೋತ್ರೆ ನಾಳೆ ಎಲಿಮಿನೇಟರ್ ಮ್ಯಾಚ್ ಇರುತ್ತೆ. ತವರು ನೆಲದಲ್ಲೇ ಪಂಜಾಬ್ ಮಣ್ಣು ಮುಕ್ಸ್ತಾರ ಹಾಗಾದ್ರೆ ಆರ್ ಸಿ ಬಿ? ಈಗಾಗಲೇ ಈ ಸಲ ಕಪ್ ನಮ್ದೇ ಅಂತ ಹೇಳ್ತಿರೋ ಆರ್ ಸಿ ಬಿ ಅಭಿಮಾನಿಗಳು ಎಲ್ಲ ಕಡೆ ಘೋಷಣೆ ಮೊಳಗ್ತಾ ಇದೆ. ಈ ಸಲ ಕಪ್ ನಮ್ದೇ, R C B R C B R C B ಅನ್ನುವಂತಹ ಒಂದು ಘೋಷಣೆ ಎಲ್ಲಾ ಕಡೆ ಮೊಳಗ್ತಾ ಇದೆ. ಆರ್ ಸಿ ಬಿ ತಂಡ I P L ಅಲ್ಲಿ ಮೂರನೇ ಬಾರಿ ಕ್ವಾಲಿಫೈಯರ್ ಅಂದ್ರೆ ಒಂದರಲ್ಲಿ ಆಡಲಿದೆ. ಈ ಮೊದಲು ತಂಡ ಎರಡ್ ಸಾವಿರದ ಹನ್ನೊಂದು ಹಾಗೂ ಎರಡ್ ಸಾವಿರದ ಹದಿನಾರರಲ್ಲೂ ಕೂಡ ಅಗ್ರ ಎರಡನೇ ಸ್ಥಾನ ಪಡೆದಿತ್ತು. ಎರಡ್ ಸಾವಿರದ ಹನ್ನೊಂದರಲ್ಲಿ ಕ್ವಾಲಿಫೈಯರ್ ಒಂದರಲ್ಲಿ ಸೋತು ಬಳಿಕ ಎಲಿಮಿನೇಟರ್ ಗೆದ್ದು ಫೈನಲ್ಗೇರಿದ್ದ ತಂಡ ಎರಡ್ ಸಾವಿರದ ಹದಿನಾರರಲ್ಲಿ ಕ್ವಾಲಿಫೈಯರ್ ಒಂದರಲ್ಲಿ ಜಯಗಳಿಸಿ ನೇರವಾಗಿ ಫೈನಲ್ ಅನ್ನ ತಲುಪಿತ್ತು. ಅತ್ತ ಪಂಜಾಬ್ ತಂಡ ಕಳೆದ ಹನ್ನೊಂದು ವರ್ಷಗಳಲ್ಲೇ ಮೊದಲ ಬಾರಿ ಕ್ವಾಲಿಫೈಯರ್ ಒಂದ್ ಆಡ್ತಾ ಇದೆ. ತಂಡ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕ್ವಾಲಿಫೈಯರ್ ಒಂದರಲ್ಲಿ ಆಡಿದ್ದು, ಅದರಲ್ಲಿ ಸೋತ ಬಳಿಕ ಎಲಿಮಿನೇಟರ್ ಗೆದ್ದು ಫೈನಲ್ ಪ್ರವೇಶಿಸಿತ್ತು. ಒಟ್ಟಿನಲ್ಲಿ ಇವತ್ತಿನ ಒಂದು ಪಂದ್ಯ ಏನಿದೆ, ಇವತ್ತಿನ ಪಂದ್ಯ ರಣ ರೋಚಕದಿಂದ ಕೂಡಿರುತ್ತೆ. ಎಲ್ಲ ಅಭಿಮಾನಿಗಳು, ಕ್ರಿಕೆಟ್ ಪ್ರೇಮಿಗಳು, ಅದರಲ್ಲಿ ಎಸ್ಪೆಷಲಿ ಆರ್ ಸಿ ಬಿ ಅಭಿಮಾನಿಗಳು ಏನಿದೆ ಏನಿದ್ದಾರೆ ಇವತ್ತಿನ ಒಂದು ಮ್ಯಾಚ್ಗೆ ಕಾತುರದಿಂದ ಕಾಯ್ತಾ ಇದ್ದಾರೆ. ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.